ಇದೊಂದು ಹೊಸ ಲೋಕಕ್ಕೆ ಚಿತ್ರರಂಗವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಂತ ಎಲ್ಲ ಅವರೆಲ್ಲ ಬಂಧುಗಳೇ ಇದೊಂದು ವಿಶೇಷವಾದಂಥ ಚಿಂತನೆಗೆ ಸಮರ್ಥರವರು ಇವತ್ತಿನ ಕಾಲಘಟ್ಟಕ್ಕೆ ನನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನಾನು ಒಂದು ಎರಡು ತಿಂಗಳ ಹಿಂದೆ ಟೆಕ್ಸ್ ಸಬಿಟ್ ಪೂರ್ವವಾಗಿ ಸಿಇಒಗಳನ್ನ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪ್ರಿಯಾಂಕರಿಗೆ ಅವರು ಆಹ್ವಾನಿಸಿದ್ದರು ಇಡೀ ನಮ್ಮ ಭಾರತ ದೇಶದ ಒಂದು ಐನೂರು ಜನ ಸಿಇಒಗಳು ಬೆಂಗಳೂರಿಗೆ ಬಂದಿದ್ರು ಅಲ್ಲಿ ಮಾತಾಡಬೇಕಾದ್ರೆ ಕ್ರಿಷ್ ಗೋಪಾಲಕೃಷ್ಣರವರು ನನ್ನ ಹತ್ರ ಈಗ ನವೆಂಬರ್ ಹತ್ತ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಟೆಕ್ಸ್ ಸಮಿಟ್ ಇದೆ ಬಹುಶಃ ಅಮೆರಿಕ ಬಿಟ್ರೆ ಇಲ್ಲಿ ಅಂತ ಟೆಕ್ಸ್ ಸಮಿಟ್ ಆಗ್ತಾ ಇದೆ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು ಇದನ್ನು ದೊಡ್ಡ ಪ್ರಾರಂಭ ಮಾಡಿದ್ದೀರಿ ಮುಂದಕ್ಕೆ ಈ ಜಗತ್ತಲ್ಲಿ ಉಳ್ಕೊಳ್ಳೋದು ಒಂದೇ ಒಂದು ವಿಚಾರ ಕಂಪ್ಯೂಟರ್ ಬಂದಾಗ ಉದ್ಯೋಗ ಹೋಗ್ತದೆ ಅಂತೇಳಿ ಬಾಯವನ್ನಗೆ ಬೈತಾ ಇದ್ರು ಈಗ ಮೊಬೈಲ್ ಬಂತು ಬೇರೆ ಬೇರೆ ಎಲ್ಲ ಹೊಸ ಅದೆಲ್ಲ ಬಂದ್ಬಿಟ್ಟಿದೆ ಈಗ ನೆಕ್ಸ್ಟ್ ಎ ಐ ಈಸ್ ಇ ಫ್ಯೂಚರ್ ಸೊ ಎಲ್ಲ ನಮ್ಮಲ್ಲಿ ಬೆಂಗಳೂರು ನಗರದಲ್ಲಿ ಇಪ್ಪತ್ತೈದು ಲಕ್ಷ ಇಂಜಿನಿಯರ್ಸ್ ಇದ್ದಾರೆ ಕಂಪ್ಯೂಟರ್ ಇಂಜಿನಿಯರ್ಸು ಅದರಲ್ಲಿ ಸುಮಾರು ಎರಡು ಲಕ್ಷ ಜನ ಫಾರಿನರ್ಸ್ ಬಂದಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಆಟೋಮ್ಯಾಟಿಕ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಕನ್ವರ್ಟ್ ಆಗಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂತೇಳಿ ನಮ್ಮ ಇನ್ಫೋಸಿಸ್ನ ಮುಖ್ಯಸ್ಥರಾಗಿದ್ದಂಥ ಕೃಷ್ಣ ಅವರು ನನ್ನ ಹತ್ರ ಹಂಚಿಕೊಂಡ್ರು ಇದು ನನ್ನ ತಲೆಯಲ್ಲಿತ್ತು ಸಮರ್ಥ ಅವರವರು ಮತ್ತು ಅಶ್ವಿನಿಯವರು ಬಂದು ನನಗೆ ಈ ವಿಚಾರ ತಿಳಿಸಿದಾಗ ಬಹಳ ಸಂತೋಷದಿಂದ ತಕ್ಷಣ ನನಗೆ ಅಲ್ಲಿ ಕನೆಕ್ಟ್ ಆಯಿತು ನೆಕ್ಸ್ಟ್ ನವೆಂಬರ್ ಹತ್ತೊಂಬತ್ತಕ್ಕೆ ಇಪ್ಪತ್ತಕ್ಕೆ ಹದಿನೆಂಟಕ್ಕೆ ಈ ಕಾರ್ಯಕ್ರಮ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೇವೆ ಇವ್ರು ಹೇಳ್ತಾ ಇರೋದು ನೋಡಿದ್ರೆ ಏನೋ ಅರ್ಥ ಇದೆ ಅಂತ ಹೇಳಿ ಎರಡೇ ಮಾತಾಡದೆ ನಾನು ಬರ್ತೀನಿ ಅಂತ ಹೇಳಿ ¿O